Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರು, ನನ್ನ ಮಗಳು ಸೂಪರು, ನಾವೆಲ್ಲರೂ ಸೂಪರ್ ಇದ್ದೀವಿ. ನೀವೆಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಹಾಂ, ಸೂಪರ್. ಓಕೆ, ಇವತ್ತು ಮಧ್ಯಾಹ್ನದಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇವತ್ತು ಏನೆಲ್ಲ ಮಾಡ್ತೀವಿ, ಹೇಗೆಲ್ಲ ಇರ್ತೀವಿ, ಹೇಗಿರುತ್ತೆ ಇವತ್ತಿನ ದಿನ ಎಲ್ಲನೂ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ವಿಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಸಬ್ಸ್ಕ್ರೈಬ್ ಆದವರಿಗೆ, ವಿಡಿಯೋ ನೋಡ್ತಿದ್ದವ್ರು ಎಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಓಕೆ ಫ್ರೆಂಡ್ಸ್, ಇವತ್ತು ಅಡುಗೆ ಮಾಡೋದ್ರಿಂದ ಹಿಡಿದು ವಿಡಿಯೋನ ಏನು ಸ್ಟಾರ್ಟ್ ಮಾಡೋದು ಏನಿಲ್ಲ ಫ್ರೆಂಡ್ಸ್, ದಾಲ್ ತಡ್ಕ ಮಾಡಿಕೊಂಡು ಹಸ್ಬೆಂಡು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಖುಷಿ ಖುಷಿ, ಹ್ಯಾಪಿ ಹ್ಯಾಪಿ. ಏನಿಲ್ಲ. ಹ್ಞೂ ಚಾರು ಅರ್ಶಿನ ತಿಂದಿದ್ದಾಳೆ ನೋಡಿ, ಚಾರು ಅರ್ಶಿನ ತಿಂದಿದ್ದಾಳೆ. ಲೂಸ್ ಥರ ಆಗ್ತಿದ್ದಾಳೆ, ಲೂಸ್ ಥರ ಆಗ್ತಾ ಇದ್ದಾಳೆ ನೋಡಿ, ಅರ್ಶಿನ ತಿಂತಾ ಇದ್ದಾಳೆ. ತಿನ್ ತಿನ್ ಒಳ್ಳೇದು. ಹ್ಞೂ ತಿನ್ ತಿನ್ ಒಳ್ಳೇದು. ಏ ನೋಡಿ ಫ್ರೆಂಡ್ಸ್, ವೈಟ್ ಕಲರ್ ಶರ್ಟ್ ಅಲ್ಲ, ಈಗ ಎಲ್ಲ ಬಟ್ಟೆ ಫುಲ್ ಗಲೀಜು ಮಾಡಾಕಿದ್ದಾರೆ ನನಗಂತೂ. ಓಕೆ ಫ್ರೆಂಡ್ಸ್, ಏನೋ ದಾಲ್ ತಡ್ಕ ಮಾಡೋಣ, ರೈಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಮಾಡೋಣ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ದಾಲ್ ತಡ್ಕಕ್ಕೆ ಏನೇನು ಬೇಕು ಅಂದರೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೇಳೆ ಅಷ್ಟೇ ಅಷ್ಟೇ, ಬೇರೆ ಏನೂ ಇಲ್ಲ, ಅಷ್ಟೇ ಅಷ್ಟೇ. ಫ್ರೆಂಡ್ಸ್, ಮೊನ್ನೆ ಪಪ್ಪಾಯ ತಗೊಬಂದಿದ್ರು, ಫ್ರೂಟ್ಸ್ ಬೌಲ್ ಮಾಡಬೇಕಿದ್ರೆ ಕಟ್ ಮಾಡಿ ಹಾಕಿದ್ದೆ, ಅದಾದ್ಮೇಲೆ ತಿಂದೆ ಇಲ್ಲ ಫ್ರೆಂಡ್ಸ್. ಇವತ್ತು ಕಟ್ ಮಾಡ್ಕೊಂಡು ತಿಂದ್ಬಿಡೋಣ ಅಂತ. ಚೆನ್ನಾಗಿದೆ ಪಪ್ಪಾಯ, ಫ್ರಿಜ್ಜಲ್ಲಿ ಇಟ್ಟಿದೆ ಫ್ರೆಂಡ್ಸ್. ಇವತ್ತು ಕಾಣಿಸ್ತು, ನಾನು ತಿನ್ನು ನಾನು ತಿನ್ನು ಅಂತ ಅಂತ ಇತ್ತಾ, ಅದಕ್ಕೆ ತಿನ್ನೋಣ ಅಂತ ಹೇಳ್ಬಿಟ್ಟು ತಗೊಂಡೆ. ಒಂದು ಕಾಲದಲ್ಲಿ ಈ ಥರ ಪಪ್ಪಾಯನ ಹೆಂಗೆ ತಿಂತಿದ್ವಿ ಗೊತ್ತಾ? ಗೊತ್ತಾ ಫ್ರೆಂಡ್ಸ್, ನಿಜ. ಯಾವ ಥರ ಅಂದರೆ, ನಮ್ಮ ದೊಡ್ಡಪ್ಪನ ಮನೇಲಿ ಎರಡು ಮರ ಇತ್ತು, ದೊಡ್ಡ ದೊಡ್ಡ ಹಣ್ಣು ಆಗ್ತಿತ್ತು. ನಮ್ಮ ದೊಡ್ಡಪ್ಪನ ಹತ್ರ ಹೇಳೋದು ಕೊಯ್ಸ್ಕೊ ಬರ್ತಿದ್ವಿ. ದೊಡ್ಡ ಉದ್ದ ಹಣ್ಣು, ದೊಡ್ಡ ಎಷ್ಟು ದೊಡ್ಡ ಆಗ್ತಿತ್ತು ಗೊತ್ತಾ? ಸ್ಕೂಲಿಗೆ ಹೋಗ್ತೀವಿ. ಇವಾಗ ಮನೇಲಿ ಮರ ಇಲ್ಲ, ಎಲ್ಲ ಹೋಯ್ತು. ನಮ್ಮ ಮನೇಲಿ ಒಂದು ಪುಟ್ಟ ಮರ ಇತ್ತು, ಇದೇ ಈಗಲೂ ಇರಬೇಕು. ಅದು ಮಂಗ ಬರತ್ತೆ, ಮಂಗ ಬಂದ್ಕೊಂಡು ಎಲ್ಲ ಕಿತ್ಕೊ ತಿಂತ ಹೊತ್ಕೊಂಡು ಹೋಗ್ತದೆ. ಏನೇನೋ ಮಾತಾಡ್ತಾ ಇದ್ದೀನಿ, ಸಿಪ್ಪೆ ತೆಗಿಕ್ ಹೋಗಿ ತೊದ್ಲು ತೊದ್ಲು ಮಾತಾಡ್ತಾ ಇದ್ದೀನಿ ನಾನು. ನನ್ನ ಮಗಳು ಮಾತು. ಏನು ಕೋಲ್ಡ್ ಐತೆ ಎಲ್ಲ, ಕೋಲ್ಡ್ ಆಗೋಯ್ತು. ಎಂತ ಮಾಡ್ಕೊಟ್ರೆ ತಿಂತ ಕುತ್ಕೊಂತಾರೆ, ಇಲ್ಲಾಂದ್ರೆ ನಂಗೆ ಅಡುಗೆ ಮಾಡ್ಕೊಡೋದಿಲ್ಲ. ಅದು ಮುಟ್ಟೋದು ಇದು ಮುಟ್ಟೋದು ಅಂಥದ್ದು ಇಂಥದ್ದು ಮಾಡ್ಕೊಂತಿರ್ತಾರೆ. ಬಿದೋಬಿಟ್ಟು ಮಗನೇ, ಅಷ್ಟಕ್ಕೆಲ್ಲ ನಗಾಡ್ತದೆ ನೋಡಿ. ಕಡ್ಡಿ ಬೇಕು ನಂಗೆ. ನಮ್ಮನೆ ಇದು ಚುಚ್ಚು ತಿಂತೀವಲ್ಲ, ಕಡ್ಡಿ ಇಲ್ಲ ಫ್ರೆಂಡ್, ಅದಕ್ಕೆ ಅವಳಿಗೆ ಅದು ಬೇಕು ಅಂತಾಳೆ. ಈ ಐಸ್ ಕ್ರೀಮ್ ಕಡ್ಡಿ ಇದೆಯಲ್ಲ, ಅದನ್ನ ಸಣ್ಣ ಕಟ್ ಮಾಡ್ಕೊಡ್ತೀನಿ, ಕುತ್ಕೊ ತಿಂತಾರೆ ನೋಡಿ. ಆಗೋಯ್ತು. ಅದಕ್ಕೆ ಡಿಸೈನ್ ಇರುತ್ತೆ, ಇದಕ್ಕೆ ಡಿಸೈನ್ ಇಲ್ಲ ಅಷ್ಟೇ ಫ್ರೆಂಡ್. ಸರಿ ಸರಿ ನೋಡಿ ಫ್ರೆಂಡ್. ತಲೆ ಓಡಿಸ್ಬೇಕು ಫ್ರೆಂಡ್, ತಲೆ ತಲೆ ಬೇರೆದಕ್ಕೆಲ್ಲ ತಲೆ ಓಡಿಸ್ಬೇಕಿಲ್ಲ, ಇಂಥದ್ಕೆಲ್ಲ ತಲೆ ಓಡಿಸ್ಬೇಕು. ಏನಂತೀರಿ? ನನ್ನ ಹಸ್ಬೆಂಡ್ ಬಂದಿದ ತಕ್ಷಣ ಪಾಪ ಕೊಡ್ಬೇಕು. ತಗೋಬರ್ತಾರ, ತಿನ್ನಲ್ಲ. ಖಾಲಿ ಆದ್ಮೇಲೆ ಕೇಳ್ತಾರೆ, ಎಲ್ಲ ಖಾಲಿ ಮಾಡಿದ್ರಿ ಕೇಳ್ತಾರೆ. ನಾವ್ ಏನ್ ಹೇಳೋದು? ತಂದು ಎಷ್ಟು ತಿಂಗಳಗಟ್ಟಲೆ ಇಡೋಕ್ಕಾಗ್ತದೆ ಹಣ್ಣುಗಳು? ತಿಂಡಿಗಳಾದ್ರೆ ಇರ್ತವೆ ಫ್ರೆಂಡ್, ನಾ ಏನ್ ಮಾಡ್ಲಿ?
ನಮ್ಮ ಅಪ್ಪನೂ ಹಂಗೆ ಆಗಿತ್ತು. ಏನಾದ್ರು ಮಾಡಿದಾಗ ಏನಾದ್ರು ಇದ್ದಾಗ ತಿನ್ನೋದಿಲ್ಲ. ಎಲ್ಲ ಖಾಲಿ ಆದ್ಮೇಲೆ ನಂಗೆ ಏನು ಕೊಟ್ಟಿಲ್ಲ, ನಂಗೆ ಏನು ಕೊಟ್ಟಿಲ್ಲ ಅಂತ ಇರ್ತಾರೆ. ಹಂಗೆ ಆಗಿತ್ತು ನಮ್ಮಪ್ಪ. ಇದು ಹಂಗೆ ಸೂಪರಾ. ನೀ ಕೈಯೆಲ್ಲ ತಿನ್ನೋದಲ್ಲ, ಮತ್ತೆ ಎಂತ ಕಟ್ಟಿಬೇಕು ಅಂದ್ರೆ ಹೆಂಗೋ ತಿನ್ನಮ್ಮ. ಅವಾಗ ಕೈಯೆಲ್ಲ ದಂಡ ಹೋಯ್ತು, ಕೈಲಿ ಹಿಡಿಲಿಕ್ಕೆ ಆಗ್ತಲ್ಲ. ಸಣ್ಣಕ್ಕೆ ನಾವೆಲ್ಲ ಸಣ್ಣಕ್ಕೆ ಇರ್ಬೇಕಾದ್ರೆ ಎಲ್ಲ ಕೈಯನ್ನೇ ಆಗಿತ್ತು. ಸ್ಪೂನ್ ಎಲ್ಲ ಊಟ ಮಾಡಿ ಗೊತ್ತೇ ಇಲ್ಲ ಫ್ರೆಂಡ್. ಇವಾಗಿನ ಮಕ್ಕಳಿಗೆ ಏನೋ ಸ್ಪೂನು ಕಡ್ಡಿ ಐಸ್ ಕ್ರೀಮ್ ಅಂತ ನೋಡಿ. ನಮ್ಮನೆ ಚಾರು ಊಟಾಗಿಂದ ಐಸ್ ಕ್ರೀಮ್. ನಾವು ಐಸ್ ಕ್ರೀಮ್ ತಿನ್ಬೇಕು ಅಂದ್ರೆ ಒಂದು ಬೇಸಿಗೆ ಬೇಸಿಗೆಗಾಲದಲ್ಲಿ ರಜೆಗೆ ಹೋಗ್ತಿದ್ವಿ ಅಜ್ಜಿ ಮನೆಗೆ. ಅವಾಗ ನಮ್ಮ ಚಿಕ್ಕಮ್ಮ ಇಲ್ಲ ಮಾಮ ಕರ್ಕೊ ಹೋಗ್ತಿದ್ರು, ಅವರೇ ತಿನ್ನಿಸ್ತಿದ್ರು. ಹ್ಮ್ ಹ್ಮ್ ಅದು ಬಿಟ್ರೆ ನಂಗೆ ಐಸ್ ಕ್ರೀಮ್ ಇಲ್ಲ. ಇನ್ನ ಜಾತ್ರೆ ತೇರು ಅಂತ ಬರುತ್ತಲ್ಲ, ಅವಾಗ ಐಸ್ ಕ್ರೀಮ್. ಅದು ಬಿಟ್ರೆ ಮತ್ತೆ ನಂಗೆ ಐಸ್ ಕ್ರೀಮ್ ಎಲ್ಲ ಇಲ್ಲ, ಮತ್ತೆ ಇನ್ನೂ ಬರಲ್ಲ, ಆದ್ರೂ ಬಿಡ್ತಾ ಇಲ್ಲ. ಸಾಕು ಫ್ರೆಂಡ್, ಹೊಟ್ಟೆ ಫುಲ್ ಆಗೋಯ್ತು ಎರಡು ಪೀಸಿಗೆ. ಓಕೆ ಫ್ರೆಂಡ್, ಬರ್ತೀನಿ. ಬೇಕಾದ್ರೆ ಕೇಳೇನು. charu baby ಹಿಂದೆ ಕೂತ್ಕ, ನಂಗೆ ಕೆಲಸ ಇದೆ. ಕೋಯ್ ಊಟ ಮಾಡ್ಬೇಕಲ್ಲೇ? ನೀನು ಊಟ ಮಾಡ್ಲಿಲ್ಲ ಅಂದ್ರೆ ಹಂಗೆ ಇದ್ಬಿಡ್ತೀಯ. ನಮ್ಗೆ ಊಟ ಮಾಡ್ಬೇಕಲ್ಲೇ, ನಾವು ಸ್ಟ್ರಾಂಗ್ ಆಗ್ಬೇಕಲ್ವೇ? ಅದಕ್ಕೆ ನೀ ದೂರ ಕೂತ್ಕೋ. ಓಕೆ, ನಾನು ಅಡುಗೆ ಮಾಡ್ತೀನಿ. ಓಕೆ. ಹ್ಮ್ ಹ್ಮ್ ಕತೆ ಹೇಳ್ತೀನೇನು? ಹ್ಮ್ ಫ್ರೆಂಡ್ಸ್ ಫ್ರೆಂಡ್ಸ್ ಅದು ಬೇಳೆ ಬೇಯಲಿಕ್ಕೆ ಇಟ್ಕೊಬಿಡೋಣ. ಹ್ಮ್ ಹ್ಮ್ ಹೌದೌದು, ನೋಡಿ ನೋಡಿ ಫ್ರೆಂಡ್ಸ್, ಕೆಳಗೆ ಹಾಕ್ಲೆ, ಆಮೇಲೆ ಬೀಳತ್ತೆ ಬೆನ್ ಮೇಲೆ.
ಮಮ್ಮಿಯ
ಹ್ಮ್ ಮಮ್ಮಿ ಇಲ್ಲ, ಬೇಳೆ ಬೇಯಿಸಿಕ್ಕೆ ಇಟ್ಬಿಡೋಣ.
ಮಮ್ಮಿಯ.
ಬೇಳೆ ಹಾಕೋ ಬಂದೆ, ಬೇಳೆ ಸಾರಿ ಬೇಳೆ ತೊಳ್ಕೊಂಡು ನೀರು ಹಾಕೋ ಬಂದು ಸ್ವಲ್ಪ ಉಪ್ಪು, ಅರಿಶಿನ, ಅರಿಶಿನ ಹರಿಶಿನ ಏನೋ ಅಂತಾರಪ್ಪ ಒಂದೊಂದು, ನಮ್ದೆಲ್ಲ ನೋಡಿ ಲೋಕಲ್ ಲ್ಯಾಂಗ್ವೇಜ್. ಅರಿಶಿನ, ಎಣ್ಣೆ ಹಾಕ್ಬಿಟ್ಟು ಒಂದು ಹತ್ತು ಐದು ವಿಸಲ್ ಹೊಡ್ಸ್ಬಿಟ್ರೆ ಐದು ವಿಸಲ್ ಹೊಡ್ಸ್ಬಿಡೋಣ ಫ್ರೆಂಡ್, ಏನಂತೀರಿ? ಅದು ಬೇಲಿ, ನಾವಿಲ್ಲಿ ಕಟ್ ಮಾಡ್ಕೊಳ್ಳೋಣ ತರಕಾರಿ. ಫ್ರೆಂಡ್ಸ್, ಇಲ್ಲಿ ನಾನಲ್ಲಿ ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಗರಂ ಮಸಾಲ ಐಟಮು, ಚಕ್ಕೆ ಲವಂಗ, ಪಲಾವ್ ಎಲೆ, ಆಮೇಲೆ ಟೊಮೆಟೊ, ಒಂದು ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ದಾಲ್ ತಡ್ಕ ಮಾಡೋಣ. ಹೇಗೆ ಮಾಡೋದು ಸ್ವಲ್ಪ ನಿಮಗೂ ತೋರಿಸ್ತೀನಿ. ಮೊದಲು ಒಂದು ಪಾತ್ರೆ ತೊಗೊಂಡಿದ್ದೀನಿ ಫ್ರೆಂಡ್. ಗ್ಯಾಸ್ನ ಆನ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ರೆಡಿ ಮಾಡೋಣ. ನಾನು ಆಯಿಲ್ ಹಾಕೊಂಡಿದ್ದೀನಿ. ಇವಾಗ ಗರಂ ಮಸಾಲ, ಚಕ್ಕೆ ಎಲ್ಲ ಹಾಕೊತಾ ಇದ್ದೀನಿ. ಗರಂ ಮಸಾಲ ಐಟಮ್, ಸಾರಿ ಗರಂ ಮಸಾಲ ಐಟಮ್ ಎಲ್ಲ ಹಾಕೊಂಡಿದ್ದೀನಿ, ಚಕ್ಕೆ ಲವಂಗ ಅಲ್ವಾ. ಅದಾದಮೇಲೆ ಇಲ್ಲಿ ನಾನು ಬೆಳ್ಳುಳ್ಳಿನ ಹಾಕೊಂಡಿದ್ದೀನಿ, ಅದ್ರ ಜೊತೆಗೆ ಶುಂಠಿನೂ ಹಾಕೊತೀನಿ ಫ್ರೆಂಡ್. ಬೆಳ್ಳುಳ್ಳಿ ಶುಂಠಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಂಡೆ ಫ್ರೆಂಡ್. ಅದಾದಮೇಲೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕೊತಾ ಇದ್ದೀನಿ, ಅದ್ರ ಜೊತೆಗೆ ಕರಿಬೇವನ್ನು ಹಾಕೊಂಡಿದ್ದೀನಿ ಫ್ರೆಂಡ್. ನೀಟಾಗಿ ಒಂದ್ಸಲ ಫ್ರೈ ಮಾಡ್ಕೊಬೇಡ. ಇಲ್ಲಿ ನಾನು ಈರುಳ್ಳಿ ಕಟ್ ಮಾಡಿಕೊಂಡಿದ್ನಲ್ಲ, ಅದನ್ನು ಹಾಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪನ್ನ ಬರೋ ತನಕ ಫ್ರೈ ಮಾಡ್ಕೋಬೇಕು. ಹಾಗೆ ಫ್ರೆಂಡ್ ಟೊಮೆಟೊನ ಹಾಕೋಬೇಡ. ನೋ ಸಾಕು ಸಾಕು ಫ್ರೆಂಡ್ಸ್. ಈ ಥರ ಒಂದ್ಸಲ ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಫ್ರೈ ಆಗಿದೆ. ಅರಿಶಿನ ಮತ್ತು ಉಪ್ಪು ಹಾಕೋಬೇಡ. ಕಾಲು ಸ್ಪೂನ್ ಅಷ್ಟು ಅರಿಶಿನ ಹಾಕಿದ್ದೀನಿ. ಆಲ್ರೆಡಿ ನಾನು ಬೇಳೆಗೂ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಅದಕ್ಕೆ ಅರ್ಧ ಸ್ಪೂನ್ ಅಷ್ಟೇ ಹಾಕೊಂಡಿದ್ದೀನಿ. ಆಮೇಲೆ ಬೇಕಿದ್ರೆ ಹಾಕೊಳ್ಳೋಣ, ಉಪ್ಪಾದರೆ ಕಷ್ಟ ಅದಕ್ಕೆ. ಒಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊಬಿಡೋಣ.
ಇದು ಸ್ವಲ್ಪ ಬೇಯೋ ತನಕ ಒಂದು ಪ್ಲೇಟ್ ಮುಚ್ಚಿಡೋಣ. ಲಿಡ್ನ ಕ್ಲೋಸ್ ಮಾಡೋಣ ಫ್ರೆಂಡ್. ಅದು ಇನ್ನೊಂದು ಫ್ರೈ ಆಗೋ ತನಕ ಸ್ವಲ್ಪ ಹಾಗೆ ಇರಲಿ, ಆಮೇಲೆ ಬೇಳೆ ಹಾಕೋಣ. ಓಕೆ ಫ್ರೆಂಡ್, ಎಲ್ಲ ಸ್ವಲ್ಪ ಮೆತ್ತಗಾಗಿದೆ, ಇವಾಗ ಬೇಳೆ ಸೇರಿಸ್ಬಿಡೋಣ. ನೋಡಿ, ಬೇಳೆ ಈ ಥರ ಇಟ್ಕೊಂಡಿದ್ದೀನಿ. ಈ ಥರ ಮೆತ್ತಗೆ ಬೇಯಿಸ್ಕೊಳ್ಳಿ ಫ್ರೆಂಡ್. ಓಕೆ, ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಡೋಣ ಫ್ರೆಂಡ್ಸ್. ನೀರು ಹಾಕೊಂಡಿದ್ದೀನಿ, ಹೌದಾ ನೋಡಿ, ಚೆನ್ನಾಗಿ ಕುದ್ಸೋಣ ಬೇಳೆ. ಒಂದು ಐದು ನಿಮಿಷ ಬೇಳೆ ಜೊತೆ ಕುದಿಸಿದ್ರೆ ಆಗೋಗುತ್ತೆ ಫ್ರೆಂಡ್. ಉಪ್ಪು ಸರಿಯಾಗಿದೆ ನೋಡೋಣ. ಸ್ವಲ್ಪ ಸಪ್ಪೆ. ಅದ್ರ ಜೊತೆ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಕುದಿ ಬರಲಿ ಫ್ರೆಂಡ್. ಫ್ರೆಂಡ್ಸ್, ಇಲ್ಲಿ ನಾನು ಒಂಚೂರು ಹುಣಸೆ ನೆನೆಸಿಟ್ಟಿದ್ದೆ, ಒಂದು ಸ್ವಲ್ಪ ಹುಣಸೆಹಣ್ಣು ರಸ ಹಾಕ್ಕೊಂಡು ಒಂದೆರಡು ನಿಮಿಷ, ಎರಡು ನಿಮಿಷನೂ ಬೇಡ, ಅಷ್ಟೇ ಫ್ರೆಂಡ್, ಒಂದೆರಡು ಸೆಕೆಂಡು ಬಿಸಿ ಮಾಡ್ಕೊಂಡು ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಬಿಡೋಣ ಫ್ರೆಂಡ್ಸ್. ಆಯಿತು, ಇದನ್ನು ಇಳಿಸಿಟ್ಬಿಟ್ಟು ಒಗ್ಗರಣೆಗೆ ರೆಡಿ ಮಾಡ್ಕೊಂಡು ನಾನಿಲ್ಲಿ ಒಗ್ಗರಣೆ ಕೊಡೋಕ್ಕೊಂದು ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಅರ್ಧ ಸ್ಪೂನ್ ಅಷ್ಟು ಚಿಲ್ಲಿ ಪೌಡ್ರ್ ಹಾಕೊಂಡ್ರೆ ಆಯಿತು. ನೋಡೋಣ. ಇಷ್ಟ ಫ್ರೆಂಡ್, ಇಷ್ಟ ಸಿಂಪಲ್ ಫ್ರೆಂಡ್ ದಾಲ್ ತಡ್ಕ ಇಷ್ಟೇ. ಅನ್ನಕ್ಕೆ ಇಟ್ಟಿದ್ದೀನಿ ಇವಾಗ. ಅನ್ನ ಆದಮೇಲೆ ಊಟ ಮಾಡೋದು. ಟೈಮ್ ಎಷ್ಟಾಯ್ತು ಗೊತ್ತಿಲ್ಲ ಫ್ರೆಂಡ್. ಒಂದು ಐವತ್ತೆಂಟು, ಒಂದು ಐವತ್ತೆಂಟು ಆಯಿತು ಫ್ರೆಂಡ್. ದಿನ ಲೇಟ್ ಆಗ್ತಿತ್ತು, ಇವತ್ತು ಸ್ವಲ್ಪ ಬೇಗ ಆಯಿತು. ಡೈಲಿ ಲೇಟ್ ಆಗ್ತಿತ್ತು, ಮೂರು ಗಂಟೆ ಆಗ್ತಿತ್ತು ಊಟ ಮಾಡಲಿಕ್ಕೆ. ಇವತ್ತು ಉಪ್ಪು ಅಕ್ಷಿ ಬಂದೋಯ್ತು ನನಗೆ. ಅದು ಒಗ್ಗರಣೆ ಕೊಟ್ಟಿದ್ನಲ್ಲ ತುಪ್ಪದ್ದು, ಚಿಲ್ಲಿ ಪೌಡ್ರ್ ಹಾಕಿದ್ನಲ್ಲ ಅದಕ್ಕೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸಂಜೆ ಆಯಿತು, ಸಂಜೆ ಅಲ್ಲ ರಾತ್ರಿ ಆಯಿತು. ಅಡುಗೆ ಮಾಡೋಣ ಅಂತ ಹೇಳಿ, ಹ್ಞೂ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಚಿನ್ನ ಬೇಡ ಅಂದ್ರೆ ಬಿಚ್ಚಿ ಹೋಗು, ತೆಗೆದು ಬಿಚ್ಚಿ ಹೋಗು. ಆ ಥರ ಮಾಡ್ಕೊಂಡಿದ್ದಾಳೆ.
ಬೇಡ ಅಂತ ಬೇಡ, ಬಿಚ್ಚು ಅಂದೆ. ಹ್ಞೂ ಬಿಚ್ಚು, ತಗೊಂಡು ಹೋಗೋದು ಒಳಗಿಡು, ಬಟ್ ವೇಲ್ ಮಾಡಿಸಿಡು. ಹ್ಞೂ ತಗೋ ಒಳಗೆ ಹೋಗು, ನೀಟಾಗಿ ತಗೋ ಒಳಗಿಡು. ಓಕೆ ಫ್ರೆಂಡ್ಸ್, ಟೀ ಕಾಫಿ ಎಲ್ಲ ಆಯಿತಾ? ಊಟ ಆಯಿತಾ? ಟೀ ಕಾಫಿ ಏನೋ ಮಾಡಿಲ್ಲ. ಸಂಜೆ ಹಸ್ಬೆಂಡ್ ಇದ್ರಲ್ಲ, ಹಸ್ಬೆಂಡ್ ಮನೆಗೆ ಬಂದಿದ್ದಾರೆ ಫ್ರೆಂಡ್ಸ್, ಹೇಳಿಲ್ಲ. ಮನೆಗೆ ಬಂದರು, ಮಲ್ಕೊಂಡ್ರು ಆರೂವರೆ ತನಕ. ಏಳು ಆರೂವರೆ ಏಳು ಗಂಟೆಗೆ ನೀರು ತರಕ್ ಹೋದ್ವಿ. ಬಾ ನನ್ನ ಜೊತೆಗೆ, ನಿಂಗೆ ಏನೇನು ಬೇಕೋ ತಗೋ ಅಂತ ಅಂದರು. ಏನೂ ತರಲಿಲ್ಲ. ಮಗಳು ಕರ್ಕೊಂಡು ಹೋಗಿ ಇದು ಕೊಡಿಸಿ ಅಂತ ಅಂದರು. ಏನು ಐಸ್ ಕ್ರೀಮ್ ಬೇಕು ಅಂತಿದ್ಲು, ಐಸ್ ಕ್ರೀಮ್ ಕೊಡಿಸಿ ಅಂದೆ. ಆಮೇಲೆ ಒಂದು ಪಪ್ಸ್ ತಂದು ಕೊಟ್ಟರು. ಪಪ್ಸ್ ತಿನ್ಕೊಂಡು ನನ್ನ ತಂಗಿ ಫೋನ್ ಮಾಡಿದ್ಲು, ಅವಳಿಗೆ ಇಲ್ಲಿ ಕೋಲಾರದಲ್ಲಿ ಐಫೋನ್ ಕಂಪ್ನಿಯಲ್ಲಿ ಕೆಲಸ ಸಿಕ್ತಂತೆ, ಮಂಗಳವಾರ ಏನೋ ಬರ್ತಾ ಇದ್ದಾಳಂತೆ. ಅವಳ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದೆ. ಹಾಗೆ ಅಂಗನವಾಡಿಯಿಂದ ಪುಷ್ಟಿಕ್ ಪೌಡ್ರ್ ಕೊಟ್ಟಿರಲ್ಲ, ಪುಷ್ಟಿ ಪೌಡ್ರು, ಇದರಿಂದ ತಾಳಿಪಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತ ಇದ್ದೆ ಫ್ರೆಂಡ್. ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳಿಗೆ ಮನೆಗೆ ನೀಡಲಾಗುವುದು. ಆಯ್ತಾ, ಸಿಕ್ಕಾಪಟ್ಟೆ ಒದ್ದೆ ನಾನು ಬೇಡ ಅಂತ ತರೋದಿಲ್ಲಾಗಿತ್ತು. ಇವಾಗೆಲ್ಲ ವಿಡಿಯೋದಲ್ಲಿ ತೋರಿಸ್ತಾ ಇದ್ರು, ಇಂಥವೆಲ್ಲ ಮಾಡ್ಬೋದು ಅಂಥವೆಲ್ಲ ಮಾಡ್ಬೋದು ಅಂತ. ಓಕೆ ಫ್ರೆಂಡ್ಸ್, ನಾನು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂತ ಇದ್ದೆ. ಒಂದ್ಸಲ ಓಪನ್ ಮಾಡಿದ್ಮೇಲೆ ಮುಗೀತು ಫ್ರೆಂಡ್ಸ್, ಮತ್ತೆ ನಂಗೆ ಯೂಸ್ ಮಾಡ್ಲಿಕ್ಕಾಗಲ್ಲ, ಅದು ಹಾಳಾಗ್ಬಿಟ್ಟು. ಫ್ರೆಂಡ್ಸ್, ನಾನು ಅದೇ ಪುಷ್ಟಿ ಪೌಡ್ರು ಅಕ್ಕಿ ಹಿಟ್ಟು ಹಾಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕೊತಾ ಇದ್ದೀನಿ. ಆಮೇಲೆ ಜೀರಿಗೆ ಹಾಕ್ಕೊತಾ ಇದ್ದೀನಿ, ಜೀರಿಗೆ ಹಾಕೊತಾ ಇದ್ದೀನಿ. ಏನು ಬೇಬಿ ತೊಗೊಂಡು ಏನಕ್ಕೆ ಬಂದು. ಆಮೇಲೆ ನಾನು ಕ್ಯಾರೆಟು, ಈರುಳ್ಳಿ, ಕರಿಬೇವು, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಆಮೇಲೆ ಮಿಕ್ಸ್ ಮಾಡಿಕೊಂಡು ಕಲಸಿಟ್ಟಾಯಿತು. ಇದೇನು ಫ್ರೆಂಡ್, ಇನ್ನು ತಟ್ಟೋದೊಂದು ಒಂದು ಎರಡು ನಿಮಿಷ ಐದು ನಿಮಿಷ ಆದರೂ ಇಡೋಣ ಅಂತ, ಎಲ್ಲ ಉಪ್ಪೆಲ್ಲ ಸ್ವಲ್ಪ ಇಲ್ಲ ಇದಾಗಲಿ ಅಂತ ಇಟ್ಟಿದ್ದೀನಿ. ಒಂದು ಐದು ನಿಮಿಷ ಆಗಿದೆ ತಟ್ಟೋದೆ. ಓಕೆ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಟ್ಟೆ ಒಂಚೂರು ಅದೇ ಮಾಡ್ಕೊಂಡು ಎಷ್ಟು ಬೇಕು ಅಷ್ಟು ತಗೊಳ್ಳಿ ಫ್ರೆಂಡ್. ನಾನು ಅಕ್ಕಿ ಹಿಟ್ಟಲ್ಲಿ ತಾಳಿಪಟ್ಟು ಮಾಡಿದೆ, ಇದ್ರಲ್ಲಿ ಮಾಡಿಲ್ಲ. ಓ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ ಫ್ರೆಂಡ್. ಮಾಡ್ತೀನಿ ಅಂದ್ರೆ ಫ್ರೆಂಡ್ಸ್, ನಿಮ್ಮ ಮುಂದೆನೇ ಮಾಡೋದು. ನಿಮಗೆ ಚೆನ್ನಾಗಿ ಬಂದರೆ ನೀವು ಮಾಡಿ, ಚೆನ್ನಾಗಿ ಬರಲಿಲ್ಲ ಅಂದರೆ ಮಾಡಬೇಡಿ ಅಷ್ಟೇ ಫ್ರೆಂಡ್ಸ್. ನನ್ನ ಹಸ್ಬೆಂಡ್ ನೋಡಿ ಪ್ರಿಪೇರ್ ಆಗ್ತಾ ಇದ್ದಾರೆ, ಎಲ್ಲ ಮಾಡೋಣ ಅಂತ ಫ್ರೆಂಡ್ಸ್. ಎಣ್ಣೆ ಹಚ್ಕೊಂಡು ಫ್ರೆಂಡ್ಸ್, ಈ ಥರ ನೀಟಾಗಿ ಎಣ್ಣೆ ಹಚ್ಕೊಂಡು ಹಿಂಗೆ ಅಂತ ಹೇಳ್ಬಿಟ್ಟು ಬಿಡೋಣ ಫ್ರೆಂಡ್ಸ್. ನೀಟಾಗಿ ಬಂತು, ಒಂಚೂರು ಇಟ್ಕೊಂತು, ಪರವಾಗಿಲ್ಲ. ಬೆಸ್ಟ್ ಅಲ್ಲ ಫ್ರೆಂಡ್ಸ್, ಫಸ್ಟ್ ಟೈಮ್ ಮಾಡಿದ್ದೀನಿ. ಅಕ್ಕಿ ಹಿಟ್ಟಲ್ಲಾದ್ರೂ ಯಾವ್ದಾದ್ರು ಮಾಡೋದು ಹಿಂಗೆ ಆಗುತ್ತೆ. ನೀಟಾಗಿ ಎಣ್ಣೆ ಕೊಡೋಣ.
ಮಾಡ್ತಾ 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 ಎಲ್ಲ ಕಲೀಲಿಕ್ಕಾಗತ್ತೆ ಫ್ರೆಂಡ್ಸ್. ಮಾಡ್ದೇನೆ ಮಾಡ್ಲಿಕ್ಕೆ ಬರಲ್ಲ ಅಂತ ಕೂತ್ಕೊಳ್ಳೋಕ್ಕಿಂತ ಮಾಡೋಣ. ನಂದಂತೂ ಅದೇ ಫ್ರೆಂಡ್ಸ್, ನೋಡೋಣ, ಹಾಳಾದ್ರೂ ಪರವಾಗಿಲ್ಲ, ಒಂದ್ಸಲ ಟ್ರೈ ಮಾಡಿಬಿಡೋಣ ಅಂತ ಅಷ್ಟೇ. ವಾವ್, ಚೆನ್ನಾಗಾಯ್ತು ಫ್ರೆಂಡ್ಸ್, ಚೆನ್ನಾಗ. ಅಯ್ಯೋ ಕಿತ್ತಾಕ್ಬಿಟ್ಟೆ, ಬೈಕೋಬೇಡಿ, ಕಿತ್ತಾಕ್ಬಿಟ್ಟೆ. ಫುಲ್ ಇದಾಯ್ತು ಫ್ರೆಂಡ್ಸ್, ನೋಡಿ ಫುಲ್ ಇದಾಗಿದೆ. ಇದನ್ನು ಬೇರೆ ಕಡೆ ಇಟ್ಕೊಬಿಡೋಣ. ಇಟ್ಕೊಂಡು ಮತ್ತೊಂದು ಹಾಕ್ಬಿಡೋಣ. ಈ ರೊಟ್ಟಿ ಎಲ್ಲ ಮಾಡಿದ್ರೆ ಫ್ರೆಂಡ್ ಜಾಸ್ತಿ ಎಣ್ಣೆ ಬೇಕಾದ್ರೆ ಬೇಜಾರು. ನಾನು ಇಷ್ಟು ದಿನ ಅಕ್ಕಿ ಮಾಡ್ತಾ ಇದ್ನಲ್ಲ, ಇದು ಒಂದು ಟ್ರೈ ಮಾಡೋಣ ಅಂತ. ಹ್ಞೂ ಪರವಾಗಿಲ್ಲ ಫ್ರೆಂಡ್. ತೊಳ್ದಾಯ್ತು ಫ್ರೆಂಡ್ಸ್. ಇನ್ನೇನಿಲ್ಲ, ವಿಡಿಯೋ ಎಂಡ್ ಮಾಡಿ ಮಲ್ಕೊಳ್ಳೋದಷ್ಟೇ ಫ್ರೆಂಡ್ಸ್. ಮತ್ತೇನಿಲ್ಲ, ನನ್ನ ಮಗಳು ಕೈ ಅಂತ ಇದ್ದಾಳೆ. ಹಸ್ಬೆಂಡ್ ಫುಲ್ಲು ಗೇಮಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ, ಊಟ ಮಾಡ್ಕೊಂಡು ಹೋದರು. ಇವಾಗ ಆಯಿತು ಫ್ರೆಂಡ್, ಪಟ ಪಟ ಎಲ್ಲ ಪಾತ್ರೆ ಗಿತ್ರೆ ಎಲ್ಲ ತೊಳ್ಕೊ ಬಂದೆ. ಹ್ಞೂ ಪಾಪ ನೋಡಿ ಅವಳು ಪೈ ಅಂತಿದ್ದಾಳೆ. ಫೋನ್ ನೋಡ್ತಾ ಇದ್ಲು ಇಷ್ಟೋ ತನಕ, ಫೋನ್ ಕಿತ್ಕೊಬಿಟ್ಟೆ. ಇದು ಒಗ್ಗರಣೆ ಕೊಟ್ಟಿದ್ದಾರೆ, ಘಾಟು ಇನ್ನೂ ಹೋಗಿಲ್ಲ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ವೀಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಅದಕ್ಕೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ನಾಳೆ ಬೇರೆ ವಿಡಿಯೋನೊಂದಿಗೆ ಬರ್ತೀನಿ. ಈ ವಿಡಿಯೋಯಿಂದ ವಿಡಿಯೋ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. Okay, bye friends, good night. Pappu good night ಹೇಳು, ಕೋಪ ಮಾಡ್ಕೊಂಡಿದ್ದಾಳೆ. ಓಕೆ ಫ್ರೆಂಡ್ಸ್, ಇನ್ನು ಒಳ್ಳೊಳ್ಳೆ ರೆಸಿಪಿಗಳನ್ನು ತೋರಿಸ್ತೀನಿ, ಮತ್ತು ಬೇರೆ ಬೇರೆ ಥರ ವಿಡಿಯೋನೆಲ್ಲ ಮಾಡ್ತೀನಿ. Okay friends, bye, good night. ಯಾಕೋ ಬೈ ಅಂತ ಇದ್ದಾಳೆ. Okay, thank you.